ಎಲ್ಲರಿಗೂ ಜೈ ಭೀಮ್. ಇಂದು 28/6/2024ರಂದು ಗಂಗಾವತಿ ತಾಲೂಕು ಸಿದ್ದಾಪುರಲ್ಲಿ ಹೋರಾಟದ ಜೀವಿ, ವಕೀಲರು ಮತ್ತು ಬುದ್ಧ ಬಸವ ಅಂಬೇಡ್ಕರನ್ನೇ ತನ್ನ ಎದೆಗಳಲ್ಲಿ ಅಳವಡಿಸಿಕೊಂಡಿರುವ ಹನುಮೇಶ್ ಗುಂಡೂರಾವ್ ಇವರ ಮದುವೆ ಸಮಾರಂಭ ಕಾರ್ಯಕ್ರಮದಲ್ಲಿ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ಭಾಗವಹಿಸಿದೆ. ಇಂದು ಆ ಮದುವೆ ಭಾಳ ವಿಭಿನ್ನವಾಗಿತ್ತು. ಮದುವೆ ಹೇಗಿತ್ತಂದರೆ, ಇವತ್ತು ಅನೇಕ ಯಾರೋ ಪೂಜಾರಿಗಳನ್ನು ಕರೆಸಿ ಒಂದೊಂದು ತಾಸು ಮಂತ್ರ ಓದಿ ಮದುವೆ ಮಾಡಿಕೊಳ್ತಾಯಿದ್ರು. ಆದರೆ ಇವತ್ತು ಮದುವೆ ಬಸವಣ್ಣವರ ಬಸವ ತತ್ವದ ಆಚಾರದ ಮೂಲಕ ತನ್ನ ಮದುವೆಯನ್ನು ಆಚರಿಸಿಕೊಂಡ. ಯಾಕೆಂತೇಳು, ಈ ಬಸವ ತತ್ವ ಹೇಗಿರುತ್ತಂದರೆ, ಮೂಢನಂಬಿಕೆಗಳು ತೊಲಗಿಸಿ, ಈ ಏನು ಮೂಢನಂಬಿಕೆಯಿಂದ ಮುಳುಗಿರ್ತಕ್ಕಂಥ ಆಚಾರ ವಿಚಾರಗಳನ್ನು ತೊಲಗಿಸಿ ಬಸವಣ್ಣವರ ಸಾರಿರ್ತಕ್ಕಂಥ ಸಾಹಿತ್ಯದ ಅನೇಕ ಪ್ರವಚನಗಳನ್ನು ನಾವು ಎದೆಗಳಲ್ಲಿ ಅಳವಡಿಸಿಕೊಂಡು ಜೀವಿಸಬೇಕನ್ನೋ ರೀತಿಯಲ್ಲಿ ಈ ಒಂದು ಮದುವೆ ಸಮಾರಂಭ ಕಾರ್ಯಕ್ರಮವನ್ನು ಕಂಡುಬಂತು ಸ್ನೇಹಿತರೆ. ಭಾಳ ಆಶ್ಚರ್ಯಕರ ರೀತಿಯಲ್ಲಿ ನಮ್ಮ ಹನುಮೇಶ್ ಗುಂಡೂರಾವ್ರವರು ಮದುವೆ ಮಾಡಿಕೊಂಡ್ರು. ಪ್ರತಿಯೊಬ್ಬರು ತಿಳ್ಕೋಬೇಕಾಗಿದೆ. ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ಅನೇಕ ಮಹಾನ್ ಪುರುಷರು ಅವತ್ತಿನ ದಿನಗಳಲ್ಲಿ ಹೇಗೆ ಸಮಾನತೆಗಾಗಿ, ಜಾತಿ ನಿರ್ಮೂಲನಕ್ಕಾಗಿ ಎಲ್ಲರೂ ಮಾನವರೆಂದು ಅವತ್ತಿನ ದಿನಗಳಲ್ಲಿ ಎಷ್ಟೋ ಮಹನೀಯರು ಈ ನೆಲದಲ್ಲಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಅಂಥವರ ಮಹನೀಯರ ಒಂದು ತತ್ವ ಸಿದ್ಧಾಂತವನ್ನು ನಮ್ಮ ಹನುಮೇಶ್ ಗುಂಡೂರಾವ್ರವರು ಇವತ್ತು ಬಸವ ತತ್ವದ ಮೂಲಕ ತಮ್ಮ ಮದುವೆಯನ್ನು ಆಚರಿಸಿಕೊಂಡಿರೋದು ಸಂತೋಷಕರ ವಿಷಯ ಸ್ನೇಹಿತರೆ. ಇದೇ ರೀತಿ ನಾವು ಅನೇಕ ಮಹನೀಯರ ತತ್ವ ಸಿದ್ಧಾಂತಗಳನ್ನು ನಮ್ಮ ಎದೆಗಳಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಸಾಗಿಸಬೇಕಾಗಿದೆ. ಈ ಮೂಢನಂಬಿಕೆಗಿಂತ ನಾವು ಜೀವಿಸೋಕ್ಕಿಂತ, ಜೀವನ ಮಾಡೋದಕ್ಕಿಂತ ಏನು ಇವತ್ತು ಜಾತಿ ನಿರ್ಮೂಲನಕ್ಕಾಗಿ, ಸಮಾನತೆಗಾಗಿ ಹಾಗೂ ಸಂವಿಧಾನಬದ್ಧವಾಗಿ ಬದುಕುವ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಮಹನೀಯರುಗಳ ಒಂದು ವಚನಗಳನ್ನು ನಮ್ಮ ಎದೆಗಳಲ್ಲಿ ಅಳವಡಿಸಿಕೊಂಡು ಜೀವಿಸಬೇಕಾಗಿದೆ. ಹಾಗಾಗಿ ಈ ಒಂದು ಮದುವೆ ಸಮಾರಂಭ ಕಾರ್ಯಕ್ರಮದಲ್ಲಿ ನಾವು ಹೋಗಿ ಅಲ್ಲಿ ತಿಳಿದುಕೊಂಡು ಬಂದಿರುವ ವಿಷಯ ಇಷ್ಟೇ. ಬಸವ ತತ್ವದ ಗುಣಲಕ್ಷಣಗಳು, ಬಸವ ತತ್ವದ ಆಚಾರ ವಿಚಾರಗಳು, ಅಲ್ಲಿ ಮಾತನಾಡಿರ್ತಕ್ಕಂಥ ಬಸವ ತತ್ವದ ಸ್ವಾಮೀಜಿಗಳು ನೋಡಿ ಸ್ನೇಹಿತರೆ, ಭಾಳ ಆಶ್ಚರ್ಯಕರ ರೀತಿಯಲ್ಲಿ ತಿಳ್ಕೊಂಡು ನಾವು ಜೀವಿಸಬೇಕಾಗಿದೆ. ನಾವು ಜೀವನ, ನಮ್ಮ ಜೀವ ಇರತಕ್ಕಂಥದ್ದು ಸ್ವಲ್ಪ ದಿನ. ಆ ಸ್ವಲ್ಪ ದಿನ ನಮಗಾಗಿ ಬದುಕೋದಕ್ಕಿಂತ ಸಮಾಜದಲ್ಲಿ ಅನೇಕ ಮಹನೀಯರು ಕೊಟ್ಟಂಥ ಕೊಡುಗೆಗಳನ್ನು ನಮ್ಮ ಎದೆಗಳಲ್ಲಿ ಅಳವಡಿಸಿಕೊಂಡು ನಾವು ಜೀವನ ಮಾಡಬೇಕಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ನಾವು ಅನೇಕ ಮಹನೀಯರ ಒಂದು ತತ್ವ ಸಿದ್ಧಾಂತದ ಮೂಲಕ ನಾವು ಜೀವನ ಮಾಡೋಣ ಅಂತ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿ Hanumantha kote ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ. ಯಾರೂ ಅನ್ಯತಾ ಭಾವಿಸಬೇಡಿ. ಈ ಒಂದು ಭೂಮಿ ಮೇಲೆ ಸಮಾನತೆ ಸಾರಿರ್ತಕ್ಕಂಥದ್ದು, ಕುಲ ನಿರ್ಮೂಲನೆ ಮಾಡಿರ್ತಕ್ಕಂಥದ್ದು ಮತ್ತು ಸಂವಿಧಾನವನ್ನು ಕಲ್ಪಿಸಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್ ಅವರ ನಾವೆಲ್ಲರೂ ಎದೆಗಳಲ್ಲಿ ಅಳವಡಿಸಿಕೊಂಡು ಜೀವಿಸೋಣ ಅಂತ ಹೇಳ್ತಾ ನಾಲ್ಕು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.